Taarak Mehta ka Ooltah Chashmah.
Tappu ಕಂದ, ಟಿವಿ ಸೌಂಡ್ ನ ಕಮ್ಮಿ ಮಾಡ್ಕೋ. ಯೇಶ್.
ನಮಸ್ತೆ ಮೇಡಮ್, ನಾವಂತೂ ನನ್ನ ಮಾತಿನರ್ಥ ನಾವು ತುಂಬಾ ದೊಡ್ಡ ಸೇಲ್ಸ್ ಮ್ಯಾನ್ಗಳು. <laughs>
<laughs> ಮೇಡಮ್, ಇದನ್ ನೋಡಿ, ಇದು ತುಂಬಾ ವಿಶೇಷವಾದ ಗಡಿಯಾರ. ಇದನ್ ನೋಡಿದ್ರೆ ನಿಮ್ಗೆ ತುಂಬಾ ಖುಷಿ ಆಗುತ್ತೆ. <laughs>
ಅಯ್ಯೋ, ಇದ್ರಲ್ಲಿ ಅಂಥದ್ದೇನ್ ವಿಶೇಷತೆ ಇದೆ?
ಸರಿಯಾಗಿ ನೋಡಿ ಗಡಿಯಾರನ. <laughs>
ಅರೆ ಇಲ್ಲೋಡು ಪುಟ್ಟ, ನಿಮ್ಮಮ್ಮ ನಿನಗೋಸ್ಕರ ಹೊಸ ಗಡಿಯಾರ ತಗೊಂಡಿದ್ದಾರೆ.
ಹೌದಾ?
Excuse me please.
Molu, ಇದಂತೂ ತುಂಬಾ ಸುಲಭವಾದ ದಾರಿ ಕಳ್ತನ ಮಾಡೋದಕ್ಕೆ.
ಹಾ ಗೋಲು, ಇದಕ್ಕಿಂತ ಸುಲಭ ಆಗಿತ್ತು ಅವರಿಬ್ರು ಹಿಪ್ನೋಟೈಸ್ ಮಾಡೋದು.
<laughs>
ಅರೆ ಗೋಲು, ನಾವ್ ಯಾಕಿಲ್ಲಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀವಿ?
ಐಡಿಯಾ. ಹೋಗಿ ಮನೇಲಿ ಬೆಳೆ ಬಾಳೋ ಚಿನ್ನ, ಒಡವೆ, ದುಡ್ಡು ಏನೇ ಇದ್ರು ತಗೊಂಬಂದು ಬ್ಯಾಗ್ ಹಾಕಿ. ಮೋಲು, ನಡಿ ನಡಿ ಹೋಗೋಣ.
ಅರೆ ನಡಿ ನಡಿ ನಡಿ, ಓಡು ಓಡು ಓಡು.
ಇವರಿಬ್ರು ಯಾವ ಹೊಸ ನಾಟಕ ಶುರು ಮಾಡಿದ್ರೋ ಗೊತ್ತಾಗ್ತಿಲ್ಲ. Daya, Tappu, Daya, ಎಲ್ಲೋಗ್ತಿದ್ದೀರಾ? Daya, Daya, ಅಯ್ಯೋ ಅಣ್ಣ, ಬೇಗ ಅವ್ರನ್ನ ಫಾಲೋ ಮಾಡು. ಅಯ್ಯೋ, ನನ್ನ ನಿನ್ ಜೊತೆ ಕರ್ಕೊಂಡೋಗು. ಆಟೋ ಅಣ್ಣ, ನೀನು ನನ್ನ ಬಿಟ್ಟೋಗ್ಬೇಡ. ಒಂದ್ ಕೆಲಸ ಮಾಡು, ಅವರಿಬ್ಬರನ್ನು ಫಾಲೋ ಮಾಡು. ಅಯ್ಯೋ ನಡಿ ನಡಿ, ಬೇಗ ಬೇಗ. ಅಯ್ಯೋ ಅಣ್ಣ, ಈ ಆಟೋದವ್ರಿಗೆ ಏನಾಗಿದೆ ಇವತ್ತು?
ಮೋಲು, ನಾನ್ ನಗಲೇ ಇಲ್ಲ. ಇವ್ರ ಹಿಪ್ನೋಟಿಸಮ್ ಹೇಗ್ ಮುಗೀತು? ಅವ್ರು ನಮ್ ಹಿಂದೆ ಬರ್ತಾ ಇದ್ದಾರೆ.
ಅಯ್ಯಯ್ಯೋ, ಅಣ್ಣ, ನಾನು ನಿಮ್ಮ ಸ್ಕೂಟ್ರನ್ನ ಸ್ವಲ್ಪ ತಗೊಂಡೋಗಿರ್ತೀನಿ. ತುಂಬ ಎಮರ್ಜೆನ್ಸಿ ಇದೆ. ಏ Tappu, Daya, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಯಾರಾದ್ರೂ ನಿಲ್ಸ್ರಿ ಅವ್ರನ್ನ.
ಗೋಲು ಕಾಣಿಸ್ತಾ ಇದ್ದಾರಾ?
ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ ಬ್ಯಾಗ್ ಹೋಯ್ತು. ಫಾಲೋ ಮಾಡೋರಿಬ್ಬರನ್ನ.
ಮುಂದೆ ಕನ್ಸ್ಟ್ರಕ್ಷನ್ ಏರಿಯಾ ಇದೆ, ಅವ್ರು ಅಲ್ಲೇ ಹೋಗಿರ್ತಾರೆ ಅನ್ಸುತ್ತೆ.
ಹಾಗಿದ್ರೆ ನಡಿ ಹೋಗೋಣ. ಎಲ್ಲೋಗಿರ್ತಾರವರು?
ಅಯ್ಯೋ ಮೋಲು, ನೀನಲ್ಲಿಗೆ ಹೇಗೋದೆ?
ಅರೆ, ಅದ್ರ ಮೇಲೆ ಕಾಲಿಟ್ಟಿದ್ದಕ್ಕೆ.
ಇದ್ರಿಂದನಾ? ಇರು, ನಾನು ಬರ್ತೀನಿ.
ಇವಾಗ ನೀನ್ ಹೇಗೋದೆ ಅಲ್ಲಿಗೆ?
ಅಯ್ಯೋ, ನೀನ್ ಹೇಗೋದೋ ಹಾಗೆ.
ಸರಿ ಸರಿ ಇರು, ನಾನೇನಾದ್ರೂ ಮಾಡ್ತೀನಿ. ಇಲ್ಲ,
ಅಲ್ಲಿದ್ದಾರೆ ಬಾ.
ಅರೆ, ನನ್ನ ಕರ್ಕೊಂಡೋಗು.
ಓ ಸಾರಿ.
ಮಮ್ಮಿ
ಮಮ್ಮಿ, ಅಲ್ಲಿ ನೋಡು, ಅಲ್ಲಿದ್ದಾರೆ.
ನಡಿ, ನಾವು ಹಂಗೆ ಹೋಗೋಣ.
ಅಯ್ಯೋ, ಇದಿಲ್ಲಿ ನಿಲ್ತಾನೆ ಇಲ್ವಲ್ಲ. ಅಯ್ಯೋ, ನನ್ನ ಯಾರು ಕಾಪಾಡ್ತಾರೆ?
ಹಾ, ಬೇಗ ಬಾ. ಅರೆ, ಇವಾಗ ಏನ್ ಮಾಡೋದು?
ಈಗ ಏನ್ ಮಾಡೋದು?
ಇದನ್ ಮುರಿಯೋದಕ್ಕೆ ಸ್ವಲ್ಪ ಅಲ್ಲಾಡ್ಬೇಕಾಗತ್ತೆ ನಾವು.
ನಮ್ಮೆಲ್ಲ ಪ್ಲಾನು ಉಲ್ಟಾ ಆಗೋಯ್ತು. ಈಗ ನಮ್ ಕತೆನೇ ಮುಗ್ದೋಯ್ತು. ನಾನು ಹುಚ್ಚಾಗ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ.
ಹಾ? ಅಯ್ಯೋ ಶೇಷ್ಮೇನ್ ಅವ್ರೇ, ನೀವದೇನೋ ಗಡಿಯಾರ ಕೊಡ್ತೀನಿ ಅಂದ್ರಿ ಟಪ್ಪು ಅವ್ರ ಅಪ್ಪಂಗೋಸ್ಕರ. ಆ ಗಡಿಯಾರ ಬೇಗ ಕೊಡಿ.
ಅರೆ, ನಮ್ ಕತೆನ ಇಷ್ಟೆಲ್ಲ ಮಾಡಿದ್ರು ನಮ್ಮ ಹತ್ರನೇ ಓಡ್ ಬರ್ತಾ ಇದ್ದಾರೆ. ಓಡೋ.
ಅಯ್ಯೋ, ಇವರೇ ಬಿಯ ಕೊಡೋಗ್ತಿದ್ದಾರೆ. ಅಯ್ಯೋ ನಿಲ್ಲಿ.
ಸರ್ ಸರ್, ನಾವಿಬ್ರು ಕಳ್ಳರು, ತುಂಬಾ ಕಳ್ತನ ಮಾಡಿದೀವಿ. ನಮ್ಮನ್ನ ಕರ್ಕೊಂಡೋಗಿ, ಆದ್ರೆ ಅವರಿಬ್ಬರಿಂದ ಮಾತ್ರ ನಮ್ಮನ್ನು ಉಳಿಸಿ.
ಎಲ್ಲೋದ್ರಪ್ಪ ಇಬ್ರು?
ನೀವಿಬ್ರು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಎಷ್ಟು ಅಂತ ಕರೆಯೋದು ನಿಮ್ಮಿಬ್ಬರನ್ನು ನಾನು?
ನಮ್ಮನ್ನ ಕರೆದ್ರ ಯಾವಾಗ? ನಮ್ಗಂತೂ ಏನು ಕೇಳಿಸ್ಲೇ ಇಲ್ವಲ್ಲ. ನಾವೆಲ್ಲಿ ಗಡಿಯಾರ ತಗೊಳಕ್ ಬಂದ್ವಿ.
ಏನು? ಆ, ಇಷ್ಟೊಂದು ದುಡ್ಡು ತಗೊಂಡ? ಒಳ್ಳೇದಾಯ್ತು, ಆ ಗಡಿಯಾರ ನಿಮಗ್ ಸಿಗ್ಲಿಲ್ಲ. ಯಾವ ಚಿನ್ನದ ಗಡಿಯಾರ ತಗೊಳಕ್ ಹೋಗಿದ್ರೋ ಏನೋ. ಬನ್ನಿ ಬನ್ನಿ, ಬೇಗ ಮನೆಗೆ ಹೋಗೋಣ.
<laughs>